ಸರ್, ಅಟಲ್ ವಿರಾಸತ್ ಕಾರ್ಯಕ್ರಮಕ್ಕೆ ಪುತ್ತಿಲರವರು ಗೈರಾಗಿದ್ದರು ಯಾಕೆ?
ನೋಡಿ, ಕಾರ್ಯಕ್ರಮ ಭಾರತೀಯ ಜನತಾ ಪಕ್ಷದ ಕಾರ್ಯಕ್ರಮ. ಕಾರ್ಯಕ್ರಮಕ್ಕೆ ಯಾರನ್ನ ಬರಬೇಕು ಯಾರು ಬರಬಾರದು ಅಂತ ನಿಶ್ಚಯ ಮಾಡುವವರು ಭಾರತೀಯ ಜನತಾ ಪಕ್ಷದವರು. ಅವರ ನಾಯಕರ ಅಪೇಕ್ಷೆಗಳು ಏನಿದೆ ಅನ್ನುವಂಥದ್ದು ಗೊತ್ತಿರಲಿಲ್ಲ ನಮಗೆ. ಆಮಂತ್ರಣ ಪತ್ರಿಕೆ ನನಗಂತೂ ಬಂದಿರಲಿಲ್ಲ. ಆ ಹಿನ್ನೆಲೆಯಲ್ಲಿ ನಾನು ಪಕ್ಷದ ಪದಾಧಿಕಾರಿ ಅಲ್ಲ. ಆ ಹಿನ್ನೆಲೆಯಲ್ಲಿ ನಾನು ಬೇರೆ ಬೇರೆ ಕಾರಣಗಳಿಂದ ಆ ಕಾರ್ಯಕ್ರಮದಿಂದ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಆಗಲಿಲ್ಲ. ಅದರ ಬಗ್ಗೆ ಜಾಸ್ತಿ ವಿಶ್ಲೇಷಣೆ ಮಾಡಬೇಕಾಗಿರ್ತಕ್ಕಂಥ ಅವಶ್ಯ ಖಂಡಿತ ನಮಗೆ ಯಾರ್ದು ಕರೆ ಬರಲಿಲ್ಲ.
ಎಂ ಎಲ್ ಸಿ ಅವರು ಕರೆ ಮಾಡಿದ್ರು ಅಂತ ಇದ್ರು ನಿಮಗೆ.
ನಾನು ಯಾರ್ದು ಕರೆ ಬಂದರೂ ಕೂಡ ಸ್ವೀಕಾರ ಮಾಡುವವನು. ರಾತ್ರಿ ಹನ್ನೆರಡು ಎರಡು ಗಂಟೆಗೆ ಕರೆ ಮಾಡಿದರೂ ಕೂಡ ನಾ ಸ್ವೀಕಾರ ಮಾಡತಕ್ಕಂಥ ಜಾಯಮಾನ ನನ್ನ ಬದುಕಿನಲ್ಲಿ ನಡೆದು ಬಂದಿದೆ. ಆ ಪರಿಣಾಮ ಇವತ್ತು ಸಮಾಜ ನಮಗೆಲ್ಲರಿಗೂ ಒಂದಷ್ಟು ಕೆಲಸವನ್ನು ಮಾಡೋದಕ್ಕೆ ಪ್ರೇರೇಪಣೆಯನ್ನು ಕೊಟ್ಟಿದೆ ಮತ್ತು ನಮ್ಮ ಕಾರ್ಯಕ್ರಮಗಳು ಎಲ್ಲವೂ ಕೂಡ ಯಶಸ್ವಿಯಾಗುವುದಕ್ಕೆ ನಾವು ಪೂರ್ಣ ಪ್ರಮಾಣದಲ್ಲಿ ಸಮಾಜದಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥ ಬೆಳವಣಿಗೆಗಳು ಸಾಕ್ಷಿಯಾಗಿದೆ. ಬೇರೆ ಬೇರೆ ಸಂಗತಿಗಳು ಅಮಿತ್ ಶಾ ಫೋನ್ ಮಾಡಿದ್ರು ಅನ್ನೋ ಅನ್ನುವರಿದ್ದಾರೆ, ಬೇರೆ ಬೇರೆ ಸಂಗತಿಗಳನ್ನ ಈ ರಾಜಕಾರಣದಲ್ಲಿ ಮಾಡುವವರಿದ್ದಾರೆ. ಆದರೆ ಧರ್ಮಕ್ಕೆ ಮತ್ತು ರಾಜಕಾರಣಕ್ಕೆ ತುಲನೆಯನ್ನ ಮಾಡಿ ಅದನ್ನು ಜೊತೆ ಜೊತೆಯಾಗಿ ಅದನ್ನ ವಿಶ್ಲೇಷಣೆ ಮಾಡುವ ನಾನಲ್ಲ. ಆ ಹಿನ್ನೆಲೆಯಲ್ಲಿ ಎಲ್ರಿಗೂ ಯಾರು ತಪ್ಪು ಮಾಡಿದಾರ ಯಾರು ಸರಿ ಮಾಡಿದಾರ ಅನ್ನುವಂಥದ್ದು ಪ್ರಶ್ನೆ ಅಲ್ಲ. ಎಲ್ರಿಗೂ ಭಗವಂತ ಒಳ್ಳೆಯದು ಕೊಡ್ಲಿ. ಹಿಂದೂ ಸಮಾಜ ಆ ವನ್ನ ರಕ್ಷಣೆ ಮಾಡತಕ್ಕಂಥ ಶಕ್ತಿಯನ್ನ ಭಗವಂತ ನಮ್ಗೆಲ್ರಿಗೂ ಕೊಡ್ಲಿ ಅಂತಕ್ಕಂಥ ಪ್ರಾರ್ಥನೆ ಮಾತ್ರ ನಮ್ದಿದೆ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.